ನಮಸ್ಕಾರ. ಗಣೇಶನ ಕುರಿತು ಈ ಬಗೆಯ ಸ್ತುತಿಯ ಮಾತಿದೆ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಅಗ ಅಂದರೆ ಪರ್ವತ, ಅಗಜ ಅಂದರೆ ಪರ್ವತದಿಂದ ಹುಟ್ಟಿದವಳು, ಪರ್ವತರಾಜನ ಮಗಳಾದಂತಹ ಪಾರ್ವತಿ. ಆನನ ಅಂದರೆ ಮುಖ, ಪಾರ್ವತಿಯ ಮುಖವೆನ್ನತಕ್ಕಂಥ ಪದ್ಮ ಕಮಲಕ್ಕೆ ಅರ್ಕ ಸೂರ್ಯನಂತೆ ಇರುವವನು ಗಜಾನನ. ಅಂದರೆ ಪಾರ್ವತಿಯ ಮುಖವು ಕಮಲದಂತೆ ಆಕರ್ಷಕವಾಗಿದೆ. ಆ ಕಮಲ ಅರಳುವುದಕ್ಕೆ ಗಜಾನನನೆನ್ನತಕ್ಕಂಥ ಸೂರ್ಯನ ಮುಖವನ್ನು ಆಕೆ ನೋಡಬೇಕಾಗಿದೆ. ಪಾರ್ವತಿಯ ಮುಖಕ್ಕೆ ಸಂತೋಷವನ್ನು ಸದಾಕಾಲ ನೀಡತಕ್ಕಂತಹ ಗಜಾನನನನ್ನು ಅಹರ್ನಿಶಂ ಉಪಾಸ್ಮಹೇ, ಹಗಲೂ ರಾತ್ರಿ ನಾನು ಸ್ತುತಿ ಮಾಡ್ತೇನೆ. ಈತ ಸಾಮಾನ್ಯನಾದಂಥ ವ್ಯಕ್ತಿ ಅಲ್ಲ. ಅನೇಕದಂ ತಂ, ಅನೇಕ ಬಗೆಯ ಫಲವನ್ನು ಕೊಡತಕ್ಕಂಥವನವನು. ಅಂತಹ ಏಕದಂತನನ್ನು ನಾನು ಸ್ತುತಿ ಮಾಡ್ತೇನೆ. ಪಾರ್ವತಿಯ ಮುಖಕಮಲಕ್ಕೆ ಸೂರ್ಯದಂತೆ ಇರತಕ್ಕಂತಹ ಅನೇಕ ಬಗೆಯ ಫಲಗಳನ್ನು ಕೊಡತಕ್ಕಂತಹ ಏಕದಂತನನ್ನು, ಗಜಾನನನನ್ನು, ಆನೆಯ ಮುಖವನ್ನು ಹೊಂದಿದಂತಹ ಆ ಗಣೇಶನನ್ನು ನಾನು ಸ್ತುತಿ ಮಾಡ್ತೇನೆ ಅಂತ ಒಂದು ಪ್ರಾರ್ಥನೆ ಬರ್ತದೆ. ಈ ಗಣೇಶನ ಕುರಿತಂತೆ ಮಹಾಭಾರತದಲ್ಲಿ ಎಂತಹ ಮಾತುಗಳು ಬರ್ತವೆ, ಮಹಾಭಾರತದಲ್ಲಿ ಯಾವ ಉಲ್ಲೇಖ ಸಿಗ್ತದೆ ಎನ್ನುವುದನ್ನು ಇವತ್ತಿನ ಉಪನ್ಯಾಸದಲ್ಲಿ ತಿಳಿಯುವಂಥ ಪ್ರಯತ್ನ ಮಾಡೋಣ. ಮಹಾಭಾರತವನ್ನು ತೆರೆದು ನೋಡಿದರೆ ಗಣೇಶ್ವರ, ವಿನಾಯಕ ಎನ್ನತಕ್ಕಂಥ ಎರಡು ಶಬ್ದಗಳು ಮಹಾಭಾರತದಲ್ಲಿ ಮುಖ್ಯವಾಗಿ ನಮಗೆ ಸಿಗ್ತದೆ. ಈಶ್ವರ ಸರ್ವಲೋಕಾನಾಂ ಗಣೇಶ್ವರ ವಿನಾಯಕಾಹ ಎನ್ನುವಂಥ ಮಾತು ಆದಿಪರ್ವದಲ್ಲಿ ಬರ್ತದೆ. ಇಲ್ಲಿ ರಾಮಾಯಣದ ರೀತಿಯಲ್ಲೇ ಸ್ವಾರಸ್ಯಕರವಾದಂಥ ಒಂದು ಕಥೆ ಆರಂಭದಲ್ಲಿ ಬರ್ತದೆ. ಇಲ್ಲಿ ಕೂಡ ಬ್ರಹ್ಮ ವ್ಯಾಸರ ಸಮೀಪಕ್ಕೆ ಬಂದು ಉತ್ತಮವಾದಂತಹ ಗ್ರಂಥವನ್ನು ಬರೆಯುವಂತೆ ವ್ಯಾಸರನ್ನು ಪ್ರೋತ್ಸಾಹಿಸ್ತಾನೆ. ಆ ಸಮಯದಲ್ಲಿ ವ್ಯಾಸರು ಹೇಳ್ತಾರೆ, ನನಗೂ ಬರೆಯಬೇಕೆನ್ನತಕ್ಕಂಥ ತುಡಿತ ಇದೆ, ಆದರೆ ಉತ್ತಮನಾದಂಥ ಲೇಖಕ ನನಗೆ ಸಿಗ್ತಾ ಇಲ್ಲ, ದೊರಕಲಿಲ್ಲ ಅಂತ ಹೇಳ್ತಾರೆ. ಆಗ ಬ್ರಹ್ಮ ಹೇಳ್ತಾನೆ, ಕಾವ್ಯಸ್ಯ ಲೇಖನಾರ್ಥಾಯ ಗಣೇಶ ಸ್ಮರಿಯತಾಂ ಮುನೇ. ಕಾವ್ಯದ ಲೇಖನಕ್ಕೋಸ್ಕರ ಗಣೇಶನನ್ನು ಸ್ಮರಿಸಿರಿ, ಸ್ತುತಿ ಮಾಡಿರಿ ಅಂಥೇಳಿ. ಬ್ರಹ್ಮನ ಮಾತನ್ನು ಕೇಳಿದಂತಹ ವೇದವ್ಯಾಸರು ಅದೇ ಬಗೆಯಲ್ಲಿ ಗಣೇಶನನ್ನು ಸ್ತುತಿ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ. ಆಗ ಗಣೇಶ ಪ್ರತ್ಯಕ್ಷನಾಗಿ ತಾನು ಲೇಖಕನಾಗಲಿಕ್ಕೆ ಸಿದ್ಧನಾಗಿ ಬರ್ತಾನೆ. ಆದರೆ ಕೂಡಲೇ ಲೇಖಕನಾಗಲಿಕ್ಕೆ ಆತ ಒಪ್ಪಿಕೊಳ್ಳುವುದಿಲ್ಲ. ಆ ಸಂದರ್ಭದಲ್ಲಿ ಗಣೇಶ ಒಂದು ಮಾತು ಹೇಳ್ತಾನೆ, ಶ್ರುತ್ವೈತತ್ ಪ್ರಾಹ ವಿಘ್ನೇಶೋ ಯದಿ ಮೇ ಲೇಖನೀಕ್ಷಣಂ ಲಿಖಿತೋ ನಾವತಿಷ್ಠೇತ ತದಸ್ಯಾಂ ಲೇಖಕೋಹ್ಯಹಂ.
ಭಾಳ ಚಂದದಲ್ಲಿ ಹೇಳ್ತಾನೆ, ನಾನು ಬರೆಯುವಾಗ ನನ್ನ ಲೇಖನಿಗೆ ಸ್ವಲ್ಪ ಕೂಡ ವಿರಾಮವನ್ನು ನೀವು ಕೊಡಬಾರದು. ಅವಿಚ್ಛಿನ್ನವಾಗಿ, ಅವ್ಯಾಹತವಾಗಿ, ನಿರಂತರವಾಗಿ ಶ್ಲೋಕಗಳನ್ನು ಹೇಳ್ತಾ ಹೋಗಬೇಕು. ನನ್ನ ಲೇಖನಿಗೆ ವಿಶ್ರಾಂತಿ ಸಿಕ್ಕಿತು ಅಂದರೆ ಆ ಕ್ಷಣದಲ್ಲಿ ನಾನು ಲೇಖನಿಯನ್ನು ಅಲ್ಲಿ ಇಟ್ಟು ಅಲ್ಲಿಂದ ದೂರಕ್ಕೆ ಹೋಗ್ತೇನೆ. ನನ್ನ ಲೇಖನಿಗೆ ವಿಶ್ರಾಂತಿ ಇರದಂತೆ ನೀವು ನಿರಂತರವಾಗಿ ಶ್ಲೋಕವನ್ನು ಹೇಳಬೇಕು. ಹಾಗಿದ್ದರೆ ಮಾತ್ರ ನಾನು ಲೇಖಕನಾಗಲಿಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳಿ ಗಣೇಶ ಹೇಳ್ತಾನೆ. ಇದು ತುಂಬ ಗೊಂದಲಕ್ಕೆ ಒಳಗಾಗ್ತದೆ. ವ್ಯಾಸರು ಕೂಡಲೇ ಆಲೋಚನೆ ಮಾಡಿ ಹೇಳ್ತಾರೆ, ಸಿಕ್ಕಿದಂಥ ಅವಕಾಶವನ್ನು ಕೈ ತಪ್ಪಿ ಹೋಗದಂತೆ ನೋಡ್ಕೊಳ್ಬೇಕು. ಏನು ಮಾಡಬೇಕು ಹಾಗಾದರೆ? ಗಣೇಶನಿಗೆ ಮತ್ತೊಂದು ನಿರ್ಬಂಧವನ್ನು ವಿಧಿಸ್ತಾರೆ. ಆಗಬಹುದು, ಆದರೆ ನೀನು ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳದೆ ಬರೀಬಾರದು. ನಾನು ಹೇಳಿದಂಥ ಶ್ಲೋಕದ ಪ್ರತಿಯೊಂದು ಅರ್ಥವನ್ನು ತಿಳಿದ ನಂತರವೇ, ಪ್ರತಿ ಪದದ ಅರ್ಥವನ್ನು ತಿಳಿದ ನಂತರವೇ ನೀನು ಶ್ಲೋಕವನ್ನು ಬರಿಬೇಕು. ಆಗ ನಾನು ನಿರಂತರವಾಗಿ ಹೇಳ್ತಾ ಹೋಗ್ತೇನೆ, ನೀನು ಪದವನ್ನು ಅರ್ಥವನ್ನು ತಿಳ್ಕೊಂಡು ಬರೀಬೇಕು. ಈ ರೀತಿಯ ನಿಯಮವನ್ನು ಆತನ ಮುಂದೆ ಇಡ್ತಾರೆ. ಆಗ ಗಣೇಶ ಒಪ್ಪುತ್ತಾನೆ. ಶ್ಲೋಕವನ್ನು ಇವರು ಹೇಳ್ತಾ ಹೋಗೋದು, ಆತ ಅರ್ಥವನ್ನು ತಿಳಿದುಕೊಂಡು ಅದನ್ನು ಬರೀತಾ ಹೋಗ್ತಾನೆ. ಆದರೆ ಈ ಕಾರ್ಯ ಎಷ್ಟು ದೀರ್ಘವಾಗಿ ನಡೆಯಿತು ಅಂತ ಕೇಳಿದರೆ, ಯಾಕಂದರೆ ಮಹಾಭಾರತ ಎನ್ನತಕ್ಕಂಥದ್ದು ಅದು ಬಹಳ ದೊಡ್ಡ ಗ್ರಂಥ. ಅದಕ್ಕೆ ಶತಸಾಹಸ್ರೀ ಸಂಹಿತ ಅಂತ ಹೇಳ್ತಾರೆ. ಒಂದು ಕಾಲು ಲಕ್ಷ ಶ್ಲೋಕಗಳನ್ನು ಹೊಂದಿದಂಥ ಬೃಹದ್ ಗ್ರಂಥ. ಇದನ್ನು ಬರೀಲಿಕ್ಕೆ ವ್ಯಾಸರು ಎಷ್ಟು ಸಮಯವನ್ನು ತೆಗೆದುಕೊಂಡು ಅಂತ ಕೇಳಿದರೆ ಅದರ ಬಗ್ಗೆ ಉಲ್ಲೇಖ ಬರ್ತದೆ. ತ್ರಿಭಿರ್ವರ್ಷೈ ಸದೋತ್ಥಾಯ ಕೃಷ್ಣ ದ್ವೈಪಾಯನೋ ಮುನಿಃ ಮಹಾಭಾರತಮಾಖ್ಯಾನಂ ಕೃತವಾನ್ ಇದಮುತ್ತಮಂ. ಒಂದು ಕಾಲು ಲಕ್ಷ ಶ್ಲೋಕ ಹೊಂದಿರತಕ್ಕಂಥ ಗ್ರಂಥವನ್ನು ಬರೀಲಿಕ್ಕೆ ತುಂಬ ಸಮಯವನ್ನು ತೆಗೆದುಕೊಳ್ಳಿಲ್ಲ. ಕೇವಲ ಮೂರು ವರ್ಷಗಳ ಕಾಲ, ತ್ರಿಭಿರ್ವರ್ಷೈ ಸದೋತ್ತಾಯ, ಮೂರು ವರ್ಷಗಳ ಕಾಲ ಪರಿಶುದ್ಧನಾಗಿ ನಿರಂತರವಾಗಿ ಎಚ್ಚರದ ಸ್ಥಿತಿಯಲ್ಲಿದ್ದು ಕೃಷ್ಣ ದ್ವೈಪಾಯನನೆನ್ನತಕ್ಕಂಥ ಮುನಿ ಮಹಾಭಾರತ ಎನ್ನತಕ್ಕಂಥ ಆಖ್ಯಾನವನ್ನು, ಅತ್ಯಂತ ಉತ್ತಮವಾದಂಥ ಆಖ್ಯಾನವನ್ನು ಈ ಪ್ರಪಂಚಕ್ಕೆ ಕೊಟ್ಟ. ಯಾವ ಬಗೆಯಲ್ಲಿ ಉತ್ತಮ ಅಂತ ಕೇಳಿದರೆ ಅಲ್ಲೇ ಮಾತು ಬರ್ತದೆ. ಅರ್ಥಶಾಸ್ತ್ರಮಿದಂ ಪ್ರೋಕ್ತಂ ಧರ್ಮಶಾಸ್ತ್ರಮಿದಂ ಮಹತ್ ಕಾಮಶಾಸ್ತ್ರಮಿದಂ ಪ್ರೋಕ್ತಂ ವ್ಯಾಸೇನ ಅಮಿತ ಬುದ್ಧಿನ. ಇದು ಶ್ರೇಷ್ಠವಾದ ಅರ್ಥಶಾಸ್ತ್ರವೂ ಹೌದು, ಇದು ಧರ್ಮಶಾಸ್ತ್ರವೂ ಹೌದು, ಇದು ಕಾಮಶಾಸ್ತ್ರವೂ ಹೌದು. ಅಮಿತ ಬುದ್ಧಿಯನ್ನು ಹೊಂದಿದಂಥ ವ್ಯಾಸರಿಂದ ಬರೆಯಲ್ಪಟ್ಟಂಥ ಗ್ರಂಥ ಇದು ಎಲ್ಲವೂ ಆಗಿದೆ. ಇದಕ್ಕಿಂತ ಮುಂದುವರೆದು ಮಹಾಭಾರತದ ಬಗ್ಗೆ ಒಳ್ಳೆಯ ಮಾತು ಬರ್ತದೆ. ಧರ್ಮೇ ಹ್ಯರ್ಥೇ ಚ ಕಾಮೇ ಚ ಮೋಕ್ಷೇ ಚ ಭರತರ್ಷಭ ಯದಿ ಹಾಸ್ತಿ ತದನ್ಯತ್ರ ಎನ್ನೇಹಾಸ್ತಿ ನ ತತ್ಕ್ವಚಿತ್. ಧರ್ಮ, ಅರ್ಥ, ಕಾಮ, ಮೋಕ್ಷ ಎನ್ನತಕ್ಕಂಥ ಚತುರ್ವಿಧ ಪುರುಷಾರ್ಥಗಳನ್ನು ಕೊಡತಕ್ಕಂತಹ ಗ್ರಂಥ ಈ ಮಹಾಭಾರತ. ಈ ಮಹಾಭಾರತದಲ್ಲಿರತಕ್ಕಂಥ ವಿಷಯಗಳು ಜಗತ್ತಿನಲ್ಲಿ ಎಲ್ಲ ಕಡೆಯಲ್ಲಿಯೂ ಇವೆ. ಮಹಾಭಾರತದಲ್ಲಿ ಇಲ್ಲದೇ ಹೋದ ವಿಷಯಗಳು ಎಲ್ಲಿಯೂ ಇಲ್ಲ.
ಇಂತಹ ಶ್ರೇಷ್ಠವಾದಂಥ ಗ್ರಂಥವನ್ನು ವ್ಯಾಸರು ನಿರಂತರವಾಗಿ ಹೇಳ್ತಾ ಹೋಗ್ತಾರೆ. ಇದನ್ನು ಗಣೇಶ ಲೇಖಕನಾಗಿದ್ದುಕೊಂಡು ಬರೆದ ಎನ್ನತಕ್ಕಂಥ ಕಥೆ ಮಹಾಭಾರತದ ಆದಿಪರ್ವದಲ್ಲಿ ಬರ್ತದೆ. ಆದರೆ ನಿರಂತರವಾಗಿ ಒಂದು ಕಾಲು ಲಕ್ಷ ಶ್ಲೋಕಗಳನ್ನು ಹೇಳಲಿಕ್ಕೆ ಸಾಧ್ಯವೇ? ಕಥೆಯನ್ನು ಇಷ್ಟು ಚೆನ್ನಾಗಿ ಪೋಣಿಸ್ತಾ ನಿರಂತರವಾಗಿ ಹೇಳಲಿಕ್ಕೆ ಸಾಧ್ಯವೇ ಅಂತ ಕೇಳಿದರೆ ವ್ಯಾಸರು ಒಂದು ಚಂದದ ಉಪಾಯ ಮಾಡ್ತಾರೆ. ಅಲ್ಲಿ ನಿರಂತರವಾಗಿ ಅವಿಚ್ಛಿನ್ನವಾಗಿ ಹೇಳಬೇಕಲ್ಲ, ಹೇಗೆ ಹೇಳುವುದು ಅಂತ ಯೋಚನೆ ಮಾಡಿ ಗ್ರಂಥ ಗ್ರಂಥಿಗಳನ್ನು ಇಡ್ತಾರೆ, ಕೂಟಶ್ಲೋಕಗಳನ್ನು ರಚನೆ ಮಾಡ್ತಾರೆ. ಮಧ್ಯ ಮಧ್ಯದಲ್ಲಿ ಕೂಟಶ್ಲೋಕಗಳನ್ನು ರಚನೆ ಮಾಡಿ ಹೇಳ್ತಾ ಹೋಗ್ತಾರೆ. ಆ ಕೂಟಶ್ಲೋಕಗಳು ಬಂದಾಗ, ಯಮಕಾಲಂಕಾರಗಳು ಬಂದಾಗ ಗಣೇಶ ಆಲೋಚನೆ ಮಾಡ್ತಾನೆ, ಇಲ್ಲಿ ಪದಚ್ಛೇದ ಹೇಗೆ, ಪದವನ್ನು ಬಿಡಿಸುವುದು ಹೇಗೆ ಆಲೋಚನೆ ಮಾಡ್ತಾ ಇರುವಾಗ ಮತ್ತೆ ಮುಂದಿನ ಎಷ್ಟೋ ಶ್ಲೋಕಗಳನ್ನು ಗುಣಿಸಿ ಸಿದ್ಧಪಡಿಸಿ ವ್ಯಾಸರು ಇಟ್ಟುಕೊಳ್ಳುತ್ತಾರೆ. ಯಾಕಂದರೆ ಅರ್ಥವನ್ನು ತಿಳಿಯದೆ ಗಣೇಶ ಬರೆಯುವಂತಿಲ್ಲ. ಹಾಗಾಗಿ ಕೂಟ ಶ್ಲೋಕಗಳನ್ನು ಯಮಕಾಲಂಕಾರ ಅಂತ ಹೇಳ್ತೇವೆ. ಒಂದೇ ರೀತಿ ಶಬ್ದ ಪುನಃ ಪುನಃ ಬರುವುದು, ಏಕಸ್ಯೈವ ಪದಸ್ಯ ಅನೇಕಾವೃತ್ತಿ ಅಂತ ಹೇಳ್ತೇವೆ. ಯಮಕಾಲಂಕಾರದ ಲಕ್ಷಣವೇ ಹಾಗೆ, ಒಂದೇ ಪದವನ್ನು ಪುನಃ ಪುನಃ ಪ್ರಯೋಗ ಮಾಡುವಂಥದ್ದು, ಅಥವಾ ಆ ಪದವನ್ನು ಬಿಡಿಸುವ ಕ್ರಮವನ್ನು ಅರಿತುಕೊಂಡ ನಂತರವೇ ಅರ್ಥ ನಮಗೆ ಗಮನಕ್ಕೆ ಬರುತ್ತದೆ. ಅಂತಹ ಕೂಟ ಶ್ಲೋಕಗಳನ್ನು ಮಧ್ಯ ಮಧ್ಯದಲ್ಲಿ ಹಾಕ್ತಾರೆ ವ್ಯಾಸರು. ಗಣೇಶ ಈ ಕೂಟ ಶ್ಲೋಕಗಳ ಅರ್ಥವನ್ನು ಆಲೋಚನೆ ಮಾಡ್ತಾ ಇರುವಾಗ ಎಷ್ಟೋ ಶ್ಲೋಕಗಳನ್ನು ವ್ಯಾಸರು ಸಿದ್ಧಪಡಿಸಿ ಇಟ್ಟುಕೊಳ್ಳುತ್ತಾರೆ. ಮತ್ತೆ ಆ ಶ್ಲೋಕಗಳನ್ನು ಹೇಳಲಿಕ್ಕೆ ಆರಂಭ ಮಾಡ್ತಾರೆ. ಹೀಗೆ ಮೂರು ವರ್ಷಗಳ ಕಾಲ ಗಣೇಶ ಲೇಖಕನಾಗಿದ್ದು ವ್ಯಾಸರು ಅದನ್ನು ಹೇಳ್ತಾ ಹೇಳ್ತಾ ಮಹಾಭಾರತ ಸಿದ್ಧವಾಗಿ ಈ ಪ್ರಪಂಚಕ್ಕೆ ಬಂತು ಎನ್ನತಕ್ಕಂಥ ಕಥೆ ಆದಿಪರ್ವದಲ್ಲಿ ಬರ್ತದೆ. ಇಂತಹ ಕೂಟಶ್ಲೋಕಗಳು ಎಷ್ಟಿವೆ? ಎಂಟು ಸಾವಿರದ ಎಂಟುನೂರು ಶ್ಲೋಕಗಳಿವೆ ಅಂತ ಹೇಳಿ ಆದಿಪರ್ವದಲ್ಲೇ ಉಲ್ಲೇಖ ಬರ್ತದೆ. ಅಷ್ಟೌ ಶ್ಲೋಕ ಸಹಸ್ರಾಣಿ ಅಷ್ಟೌ ಶ್ಲೋಕ ಶತಾನಿ ಚ ಅಹಂ ವೇದ್ಮಿ ಶುಕೋ ವೇತ್ತಿ ಸಂಜಯೋ ವೇತ್ತಿ ವಾನವ. ಅಷ್ಟೌ ಶ್ಲೋಕ ಸಹಸ್ರಾಣಿ, ಎಂಟು ಸಾವಿರ ಶ್ಲೋಕಗಳು. ಅಷ್ಟೌ ಶ್ಲೋಕ ಶತಾನಿ ಚ ಮತ್ತೆ ಎಂಟು ನೂರು, ಎಂಟು ಸಾವಿರ ಕೂಡಿಸು ಎಂಟು ನೂರು ಅಂದರೆ ಎಂಟು ಸಾವಿರದ ಎಂಟು ನೂರು ಕೂಟ ಶ್ಲೋಕಗಳು ಮಹಾಭಾರತದಲ್ಲಿವೆ. ಇದನ್ನು ನಾನು ತಿಳಿದಿದ್ದೇನೆ, ಶುಕನು ತಿಳಿದಿದ್ದಾನೆ, ಸ್ವತಃ ಸಂಜಯನೂ ತಿಳಿದಿರಬಹುದು. ಈ ಬಗೆಯ ಮಾತು ಆದಿಪರ್ವದಲ್ಲಿ ಬರ್ತದೆ. ಇಲ್ಲಿರತಕ್ಕಂಥ ಒಂದು ಕೂಟ ಶ್ಲೋಕವನ್ನು ಇವತ್ತು ತಿಳಿಯುವಂಥ ಪ್ರಯತ್ನ ಮಾಡೋಣ. ಇದು ವಿರಾಟ ಪರ್ವದಲ್ಲಿ ವಿರಾಟ ಪರ್ವದಲ್ಲಿ ಬರತಕ್ಕಂಥ ಶ್ಲೋಕ. ನದೀಜಲಂಕೇಶವನಾರಿ ಕೇತುಃ ನಗಾಹ್ವಯೋ ನಾಮ ನಗಾರಿ ಸೂನುಃ ಏಷೋಂಗನಾವೇಶಧರ ಕಿರೀಟಿ ಜಿತ್ವಾ ವಯಂ ನೇಷ್ಯತಿ ಚಾದ್ಯಗಾವಃ.
ಇಲ್ಲಿ ಪದಚ್ಛೇದವೇ ಆಶ್ಚರ್ಯವನ್ನು ಉಂಟು ಮಾಡ್ತದೆ. ನದೀ ಜಲಂ ಕೇಶವನಾರಿ ಕೇತು ಹೀಗೆ ಹೇಳಿದಾಗ ಶ್ಲೋಕದ ಅರ್ಥವೇ ಗೊತ್ತಾಗುವುದಿಲ್ಲ. ಆದರೆ ಪದಚ್ಛೇದ ಮಾಡುವ ಕ್ರಮವನ್ನು ವ್ಯತ್ಯಾಸ ಮಾಡಿಕೊಂಡ್ರೆ ಸ್ಪಷ್ಟವಾಗಿ ಅರ್ಥ ಗೊತ್ತಾಗುತ್ತದೆ. ಇಂತಹ ಕೂಟ ಶ್ಲೋಕಗಳು ನದೀಜ, ನದೀ ಜಲಂ ಅಂತ ಬಿಡಿಸಬೇಡಿ, ನದೀಜ ಅಂತ ಬಿಡಿಸಿ. ನದೀಜ ಅಂತಂದರೆ ನದಿಯಿಂದ ಹುಟ್ಟಿದವನು, ಗಂಗಾಸುತನಾದಂಥ ಭೀಷ್ಮನನ್ನ ಕುರಿತು ಹೇಳುವಂಥ ಮಾತು. ಹೇ ಭೀಷ್ಮನೇ, ಲಂಕೇಶವನಾರಿಕೇತುಹು ಅಂತ ಹೇಳಿ. ಲಂಕೇಶ ಅಂದರೆ ಲಂಕಾಪಟ್ಟಣದ ಒಡೆಯನಾಗಿರತಕ್ಕಂಥ ರಾವಣೇಶ್ವರ. ಲಂಕೇಶನ ವನ, ಲಂಕೆಯಲ್ಲಿ ಇರತಕ್ಕಂತಹ ರಾವಣೇಶ್ವರನ ಅಧಿಪತ್ಯದಲ್ಲಿ ಇರತಕ್ಕಂಥ ವನ ಅಶೋಕವನ. ಈ ಅಶೋಕವನಕ್ಕೆ ಅರಿ ಶತ್ರುವಾಗಿರತಕ್ಕಂಥವನು, ಅಂದರೆ ವನಾರಿ ಸೂನುಹು ಹನುಮಂತನ ಅಂಥವನನ್ನು ಕೇತುಹು ಧ್ವಜವಾಗಿ ಹೊಂದಿದವನು, ಅಂದರೆ ಆಂಜನೇಯನನ್ನ ಧ್ವಜದಲ್ಲಿ ಹೊಂದಿದಂತಹ ವ್ಯಕ್ತಿ ಯಾರು? ಪುನಃ ಹೆಸರು ಹೇಳುವುದಿಲ್ಲ ಅಲ್ಲಿ. ನಗಾರಿ ಸೂನುಹು ಅಂತ ಹೇಳಿದ. ನಗ ಅಂದರೆ ಪರ್ವತ, ಪರ್ವತಕ್ಕೆ ಶತ್ರುವಾದವನು. ಪರ್ವತಕ್ಕೆ ಶತ್ರು ಯಾರು ಕೇಳಿದ್ರೆ ಇಂದ್ರ. ಯಾಕಂದರೆ ಪರ್ವತಗಳ ರೆಕ್ಕೆಯನ್ನು ಕತ್ತರಿಸಿದಂಥವನು ಈ ಇಂದ್ರ. ತನ್ನ ವಜ್ರಾಯುಧದಿಂದ ಪರ್ವತಗಳ ರೆಕ್ಕೆಯನ್ನು ಕತ್ತರಿಸಿದ್ದಾನೆ, ಹಾಗಾಗಿ ಅವನಿಗೆ ನಗಾರಿ ಅಂತ ಹೆಸರಿದೆ. ಪರ್ವತಕ್ಕೆ ಶತ್ರುವಾದವನು, ಅಂಥವನ ಮಗ, ಇಂದ್ರನ ಮಗನಾದಂತಹ ಅರ್ಜುನ. ಇಷ್ಟು ಆಲೋಚನೆ ಮಾಡಲಿಕ್ಕೆ ಸಮಯ ಇದೆ. ನಗಾಹ್ವಯೋ ನಾಮ, ಮತ್ತೆ ಪುನಃ ಅವನ ಹೆಸರು ಹೇಳುವುದಿಲ್ಲ. ನಗಾಹ್ವಯೋ ನಾಮ, ಒಂದು ಮರದ ಹೆಸರನ್ನು ಹೊಂದಿದವನು. ಅನೇಕ ಬಗೆಯ ಮರಗಳಲ್ಲಿ ಅರ್ಜುನ ಎನ್ನತಕ್ಕಂಥ ಒಂದು ಮರವೂ ಇದೆ. ಆ ಬಗೆಯ ಹೆಸರನ್ನು ಹೊಂದಿದವನು. ಅಂಗನಾವೇಷಧರಃ, ಸ್ತ್ರೀವೇಷವನ್ನು ಧರಿಸಿದವನು. ಯಾವುದು? ಬೃಹನ್ನಳೆಯ ವೇಷವನ್ನು ಧರಿಸಿದವನು. ಏಷಃ ಕಿರೀಟಿ, ಇವನು ಅರ್ಜುನ. ಇಂತಹ ಅರ್ಜುನನು ದುರ್ಯೋಧನನನ್ನು ಗೆದ್ದು, ಜಿತ್ವಾ ಅಂತ ಕೊಡ್ತಾನೆ, ಗೆದ್ದು ನಿಮ್ಮ ಹಸುಗಳನ್ನು ಒಯ್ತಾ ಇದ್ದಾನೆ. ಸಾಮರ್ಥ್ಯ ಇದ್ದರೆ ದುರ್ಯೋಧನನನ್ನು ಈಗ ರಕ್ಷಿಸಿಕೊಳ್ಳಿ, ಭೀಮನಿಗೆ ಹೇಳತಕ್ಕಂಥ ಮಾತು ವಿರಾಟ ಪರ್ವದಲ್ಲಿ ಬರ್ತದೆ. ಇಲ್ಲಿ ನದೀ ಜಲ ಕೇಶವ ಈ ಬಗೆಯಲ್ಲಿರತಕ್ಕಂಥ ಪದಚ್ಛೇದದಲ್ಲಿ ಕೂಟ, ಅಲ್ಲಿ ಅರ್ಥ ಆಗದೇ ಇರತಕ್ಕಂಥ ಸನ್ನಿವೇಶ ನಿರ್ಮಾಣವಾಗ್ತದೆ. ಇಂತಹ ಕೂಟ ಶ್ಲೋಕಗಳು ಎಂಟು ಸಾವಿರದ ಎಂಟುನೂರು ಶ್ಲೋಕಗಳು ಮಹಾಭಾರತದಲ್ಲಿವೆ ಅಂತ ಹೇಳ್ತವೆ. ಇದರಿಂದ ಪ್ರೇರಣೆ ಪಡೆದೆ ರಾಜಶೇಖರ ತನ್ನ ಪ್ರಚಂಡ ಪಾಂಡವ ಎನ್ನತಕ್ಕಂತಹ ಗ್ರಂಥದಲ್ಲಿ ಒಂದು ಸ್ವಾರಸ್ಯಕರವಾದಂಥ ಇದೇ ಕಥೆಯನ್ನು ಉಲ್ಲೇಖ ಮಾಡ್ತಾನೆ. ಅಲ್ಲಿ ಒಮ್ಮೆ ವಾಲ್ಮೀಕಿ ಮಹರ್ಷಿಗಳು ವ್ಯಾಸರನ್ನು ಕುರಿತು ಹೇಳ್ತಾರೆ, ಕಿಂತು ಶ್ರುತಂ ಅಸ್ಮಾಭಿಹಿ, ನಾನು ಕೇಳಿದ್ದೇನೆ, ಅತಿ ವಿರಸೇ ಕಾವ್ಯಕಷ್ಟೇ ಕಾವ್ಯಕಷ್ಟೇ ಅಭಿನಿವಿಷ್ಟೋಸಿ, ಅತ್ಯಂತ ಕಷ್ಟಕರವಾಗಿರತಕ್ಕಂಥ ಕಾವ್ಯದ ಪ್ರಕ್ರಿಯೆಯಲ್ಲಿ ನೀವು ತೊಡಗಿಕೊಂಡಿದ್ದನ್ನು ನಾನು ಕೇಳಿದ್ದೇನೆ ಅಂತ ಹೇಳಿ ಅಲ್ಲಿ ವಾಲ್ಮೀಕಿ ಮಹರ್ಷಿಗಳು ವ್ಯಾಸರಿಗೆ ಹೇಳಿದರಂತೆ. ಈ ಬಗೆಯ ಕಥೆಯನ್ನು ರಾಜಶೇಖರ ಕಟ್ಟಿದ್ದು. ಆಗ ವ್ಯಾಸರು ಹೇಳ್ತಾರೆ, ಇದಂ ಉಪಾಧ್ಯಾಯ ಪಾದೇಭ್ಯೋ ವಿಜ್ಞಾಪ್ಯತೆ, ನಾನಿದನ್ನು ನಿವೇದನೆ ಮಾಡಿಕೊಳ್ತೇನೆ. ವಿನಾಯಕೋ ಯಹ ಶಿವಯೋ ಅಪತ್ಯಂ ಅರ್ಧಂ ಪುಮಾನ್ ಅರ್ಧಂ ಇಭಶ್ಚ ದೇವಃ ಸ ವರ್ತತೆ ಭಾರತ ಸಂಹಿತಾಯಾಂ ವ್ರತಸ್ತಪೋಭಿಃ ಮಮ ಲೇಖಕೋತ್ರ. ಅಲ್ಲಿ ಹೇಳ್ತಾನೆ, ವಿನಾಯಕನೆನ್ನತಕ್ಕಂಥ ವ್ಯಕ್ತಿ ಅರ್ಧ ಮನುಷ್ಯ ದೇಹವನ್ನು ಅರ್ಧ ಆನೆಯ ದೇಹವನ್ನು ಹೊಂದಿದಂಥ ವ್ಯಕ್ತಿ ಮಹಾಭಾರತದ ಕತೆಗೆ ಲೇಖಕನಾಗಿದ್ದಾನೆ, ನನ್ನ ಜೊತೆಯಲ್ಲಿದ್ದಾನೆ. ವ್ರತನಿಷ್ಠನಾಗಿದ್ದುಕೊಂಡು ನಾನು ಕಥೆಯನ್ನು ಬರೀತೇನೆ, ಕಷ್ಟಕರವಾದದ್ದು ಸುಲಭವಾಗುತ್ತದೆ ವಿನಾಯಕನ ಅನುಗ್ರಹದಿಂದ ಅಂತ ಹೇಳಿ ಅಲ್ಲಿ ವ್ಯಾಸರು ವಾಲ್ಮೀಕಿ ಮಹರ್ಷಿಗಳಿಗೆ ಹೇಳಿದಂತಹ ಸನ್ನಿವೇಶವನ್ನು ಪ್ರಚಂಡ ಪಾಂಡವದಲ್ಲಿ ರಾಜಶೇಖರ ತರ್ತಾನೆ. ಹೀಗೆ ಮಹಾಭಾರತದಲ್ಲಿ ಕೂಡ ವಿನಾಯಕನ ಕುರಿತಾದಂಥ ಉಲ್ಲೇಖ ಇದೆ. ಇನ್ನಷ್ಟು ವಿಷಯಗಳನ್ನು ಮುಂದಿನ ಉಪನ್ಯಾಸದಲ್ಲಿ ತಿಳಿಯುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ.